ಒಂದು ರೀತಿ ಮೂರು ರಿಸಲ್ಟ್ ಕೊಡೋದ್ರ ಮೂಲಕ ಜನ ನಮಗೆ ಹೆಚ್ಚಿನ ಜವಾಬ್ದಾರಿಯಿಂದ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಈ ಇಲ್ಲ ಸಲ್ಲದ ಮಾತನಾಡೋರ್ಗು ಸಹ ಇದು ಸಲ್ಲದು ಅಂತಲೂ ಹೇಳಿದ್ದಾರೆ. ಅದಕ್ಕೆ ಒಂದಷ್ಟು ಜನ ಒಂದೂವರೆ ವರ್ಷ ಏನೇನು ಮಾತಾಡ್ತಿದ್ರು ಅದಕ್ಕೆಲ್ಲ ಉತ್ತರ ಕೊಡ್ತಕ್ಕಂಥದ್ದು ಮತ್ತು ಅನಾವಶ್ಯಕವಾಗಿ ಈ ಒಂದು ರಾಜಕೀಯ ಪಕ್ಷಗಳು BJP ಮತ್ತು ಜನತಾದಳದವರು ಬೀದಿನಲ್ಲಿ ಚರ್ಚೆ ಮಾಡೋದನ್ನು ನಾವು ಒಂದು ವೇದಿಕೆ ಮೂಲಕ ಉತ್ತರ ಕೊಡಬೇಕು ಅಂತ ಇವತ್ತು ಶೋಷಿತ ವರ್ಗ ಮತ್ತು ಪ್ರದೇಶ congress ಸಮಿತಿಯಿಂದ ಮಾಡ್ತಾಯಿದ್ದೆ.
ಸರ್, ಚಂದ್ರಶೇಖರ್ ಸ್ವಾಮೀಜಿಯವರ ಮೇಲೆ FIR ಆಗಿದೆ, ಅದು ವಿರೋಧ ವ್ಯಕ್ತ ಆಗ್ತಾ ಇದೆ.
ನನಗೆ ಅದೇನೂ ಗೊತ್ತಿಲ್ಲ, ನೋಡ್ತೀನಿ ಅದ್ರ ಬಗ್ಗೆ.
ಅಲ್ಲ, ಒಕ್ಕಲಿಗ ಸ್ವಾಮೀಜಿಗಳ ಅಂದ್ರೆ ಅವ್ರನ್ನ ತುಳಿಯುವಂತ ಕೆಲಸಗಳಾಗ್ತಾ ಇದೆ ಸರ್ಕಾರದಿಂದ ಅನ್ನೋ ಒಂದು ಆರೋಪ.
ಅಯ್ಯೋ, ಈಗ ಹಿಂದೆ ದೊಡ್ಡ ಸ್ವಾಮೀಜಿಯವರು ಇದ್ರಲ್ಲ, ಬಾಲಗಂಗಾ ಸ್ವಾಮೀಜಿ, ಅವ್ರ ಬಗ್ಗೆನೇ ಹಾಕ್ಬಿಟ್ಟಿದ್ರು. ಯಾರು ಹಾಕಿದ್ದು? ಫಾರೆಸ್ಟ್ ಮಿನಿಸ್ಟರ್ ಯಾರಿದ್ರು ಅವತ್ತು? ಯಾರು ಮುಖ್ಯಮಂತ್ರಿ? ಯಾರು ಸರ್ಕಾರ ಇತ್ತು ಗೊತ್ತಾ? ನೋಡಿ, ಅದೊಂದು ಸ್ವಲ್ಪ ತೆಗೆದ್ಬಿಟ್ಟು ಆಗ ಟಿವಿಲೆಲ್ಲ ಹೊಡೆದಿರಲ್ಲ, ಅದನ್ನೂ ಸೇರಿ ಹೊಡೀರಿ. ಯಾವತ್ತೂ ಸರ್ಕಾರ ಯಾವುದಕ್ಕೂ ಚಂದ್ರಶೇಖರ್ ಸ್ವಾಮೀಜಿ ವಿರುದ್ಧ FIR ಹಾಕು ಅಂತ ಹೇಳಿಲ್ಲ. ಅಥವಾ ಯಾವುದಾದ್ರು ಇಲಾಖೆಯಲ್ಲಿ ಅಥವಾ ಪೊಲೀಸ್ ಇಲಾಖೆಯವ್ರು ಹಾಕಿದರೆ ಅದನ್ನೇನು ನೋಡ್ತೀವಿ, ಅದನ್ನೇನು ಸರಿಪಡಿಸ್ಬೇಕು ಸರಿಪಡಿಸೋಣ, ಅದು ಬೇರೆ ವಿಚಾರ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಅಶೋಕ್ ಅವರು ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್.
ಹಾಂ, ಅಶೋಕು ಪಾಪ ಅಶೋಕೆ ಮಾಡಿದ್ದು ಅವಾಗಲೂ ಸಮ್ಮಿಶ್ರ ಸರ್ಕಾರ ಇತ್ತು. ಯಜಮಾನ್ರು ಅಶೋಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ನಮ್ಮ ಬಾಲಗಂಗಾ ಸ್ವಾಮೀಜಿಯವ್ರ ಬಗ್ಗೆ FIR ಹಾಕ್ಸಿದ್ದು. ಅಶೋಕ್ ಹತ್ರ ಕಲ್ತ್ಕೊಂಡು ಮಾಡ್ಬೇಕೇನ್ರಿ congress ಸರ್ಕಾರ? ಅಶೋಕ್ ಎಷ್ಟು ಬುದ್ಧಿವಂತರು, ಭಾಳ ಚೆನ್ನಾಗಿ ಮಾತಾಡ್ತಾರೆ ಬಿಡ್ರಿ ಪಾಪ.
ಸ್ವಾಮೀಜಿಯರ ಕ್ಷಮೆ ಕೇಳಿದ, ಕ್ಷಮೆ ಕೇಳಿದ್ದಾರೆ ಸ್ವಾಮೀಜಿಯರು.
ಸ್ವಾಮೀಜಿ
ಅಲ್ಲ, ಒಕ್ಕಲಿಗರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋಂಥದ್ದು ಸರ್ ಅವ್ರು ಹೇಳ್ತಿರೋದು.
ಆ ಪ್ರಶ್ನೆನೇ ಇಲ್ಲ ಬಿಡ್ರಿ. ಈಗ ಪ್ರದೇಶ್ congress ಅಧ್ಯಕ್ಷರು ಒಕ್ಕಲಿಗರು, ಇನ್ನು ಆಲ್ ಬ್ಯಾಕ್ವರ್ಡ್ ದಲಿತರು ಪರವಾಗಿರೋ ಒಬ್ಬ Siddramaiah ನವರು. ನಮ್ಮಲ್ಲಿ ಎಲ್ಲ ಸಮಾಜಕ್ಕೂ ಒಂದೇ ನ್ಯಾಯ. ಸಾಮಾಜಿಕ ನ್ಯಾಯ ಏನಾದ್ರು ಇದ್ದರೆ ಎಲ್ಲರನ್ನೂ ರಕ್ಷಣೆ ಮಾಡ್ತಾರೆ, ಅದು congress.
ಸಾಮಾಜಿಕ ನ್ಯಾಯ congress.
ಸರ್.
ಜಿಲ್ಲೆಯಲ್ಲೂ ಕೂಡ ಅದು ಅಂದ್ರೆ ತನಿಖಾ ಅಂದ್ರೆ ಅಬಕಾರಿ ಇಲಾಖೆಯಲ್ಲಿ ಲಂಚ ನಡೀತಾ ಇದೆ ಅಂತ ಕೇಳಿ ಬರ್ತಿದೆ ಸರ್.
ತಕ್ಷಣ ನಿನ್ನೆ ನಾನು ಲೋಕಾಯುಕ್ತ SPಗೂ ಮಾತನಾಡಿದ್ದೀನಿ, ನಮ್ಮ ರೆಗ್ಯುಲರ್ SPಗೂ ಮಾತನಾಡಿದ್ದೀನಿ, ಕಮಿಷನ್ರಿಗೂ ಮಾತನಾಡಿದ್ದೀನಿ.
ಆಡಿಯೋಗಳು
ಅದೇನಿದೆ ಕರೆಸಿ ಎನ್ಕ್ವೈರಿ ಮಾಡಿ ಕ್ರಮ ಆಗಬೇಕು, ಅದನ್ನ ಇನ್ನು ಮುಂದೆ ಅದನ್ನು ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿದ್ದೀನಿ. ನಾನು ನಿನ್ನೆ ತಿರುಪತಿಗೆ ಹೋಗಿದ್ದೆ, ಬತ್ತಿದ್ದಂಗೆ ಅವೆಲ್ಲ ವಿಚಾರ ಟಿವಿಗಳಲ್ಲಿ, ಪಬ್ಲಿಕ್ ಟಿವಿಲಿ, TV9ನಲ್ಲಿ ಕೆಲವೆಲ್ಲ ಬತ್ತು ಅಂತ ಹೇಳಿದ್ರು. ನಮ್ಮ DC SPಗೆ ಇಬ್ರಿಗೂ ಮಾತಾಡಿದ್ದೀನಿ, ಲೋಕಾಯುಕ್ತ SP ಅವ್ರಿಗೂ ಮಾತಾಡಿದ್ದೀನಿ. ಏನಿದೆ ಅವರು ಆಲ್ರೆಡಿ ತನಿಖೆ ಪ್ರಾರಂಭ ಮಾಡಿದ್ದೀನಿ ಅಂತ ಹೇಳಿದ್ರು.
ಅಂದ್ರೆ ನಿಮ್ಮ ಹೆಸರನ್ನ ದುರುಪಯೋಗ ಮಾಡ್ಕೊಳ್ತಾ ಇದೆ ಅಂತೇಳಿ ಸರ್ ಒಂದಷ್ಟು ಜನ.
ಆಯಿತು, ಅದಕ್ಕೇ ತಕ್ಷಣ ಅದನ್ನು ಎನ್ಕ್ವೈರಿ ಮಾಡಿ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಅವ್ರು DC ಏನೋ ರಜಾ ಹೋಗಿದ್ರಂತೆ, ರಜಾ ಹೋಗಿದ್ರೆ ಕರೆಸಿ ಅಂತ ಹೇಳಿದ್ದೀನಿ. ಒಬ್ಬ ಇನ್ಸ್ಪೆಕ್ಟ್ರು ಅನಾವಶ್ಯಕವಾಗಿ ಎಲ್ಲಿಂದ ಇದು ಯಾಕೆ ಈ ಥರದ್ದೆಲ್ಲ ಮಾತನಾಡಿದ್ದಾರೆ ಏನು ಅಂತ ಕ್ರಮ ಆಗಬೇಕು ಅಂತ ಕೂಡಲೇ ಕ್ರಮ ಆಗುತ್ತೆ.